ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಸಾಧನೆಗೈದ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಕಾರ್ಯಕ್ರಮ. ಹುಬ್ಬಳ್ಳಿ ನಗರದ ಅನುಷಾ ಕ್ಯಾರ್ಕಟ್ಟಿ ಪಿಯುಸಿ ಪರೀಕ್ಷೆಯಲ್ಲಿ ತೊಂಬತ್ಮೂರು ಅಂಕ ಪಡೆದು ನೀಟ್ನಲ್ಲಿ ಮುನ್ನೂರ ತೊಂಬತ್ಮೂರನೇ ರ್ಯಾಂಕ್ ಬಂದು ಎಂ ಬಿ ಬಿ ಎಸ್ ವಿದ್ಯಾಭ್ಯಾಸಕ್ಕೆ ತಯಾರಿ ನಡೆಸುತ್ತಿದ್ದಾರೆ. ಹೃತಿಕಾ ಮಾಲಗತ್ತಿ ಪಿ ಯು ಪದವಿಯಲ್ಲಿ ಒಳ್ಳೆಯ ಸಾಧನೆ ಮಾಡಿ ಮಾಸ್ಟರ್ ಡಿಗ್ರಿ ಮಾಡಲು ಹುಬ್ಬಳ್ಳಿಯಿಂದ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಆಸ್ಟ್ರೇಲಿಯಾ ದೇಶಕ್ಕೆ ಹೆಚ್ಚಿನ ಅಭ್ಯಾಸಕ್ಕೆ ತೆರಳುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಗರದ ಮೂರು ಸಾವಿರ ಮಠದ ಶ್ರೀ ಗುರು ಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮೀಜಿಯವರಿಂದ ಸನ್ಮಾನ ಹಾಗೂ ಆಶೀರ್ವಾದ ಕಾರ್ಯಕ್ರಮವನ್ನು ಮೂರು ಸಾವಿರ ಮಠದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸ್ವಾಮೀಜಿಯವರು ವಿದ್ಯಾರ್ಥಿನಿಯರಿಗೆ ಆಶೀರ್ವದಿಸಿ ಮಾಧ್ಯಮದ ಮುಂದೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು. ನಂತರ ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆ ಹಾಗೂ ಸಂತೋಷವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಪಾಲಕರು, ಸ್ನೇಹಿತರು ಉಪಸ್ಥಿತರಿದ್ದರು.
ಅವ್ರ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಎರಡು ವರ್ಷ ನಿರಂತರವಾಗಿ ಅವರು ಸ್ಟಡಿ ಮಾಡಿ ಇವತ್ತು ನೈಂಟಿ ತ್ರೀ ಪರ್ಸೆಂಟ್ ಬೋರ್ಡಲ್ಲಿ ತೆಗೆದಿದ್ದಾರೆ. ಆಮೇಲೆ ನೀಟಲ್ಲಿ ತ್ರೀ ನೈಂಟಿ ತ್ರೀ ತಗೊಂಡಿದ್ದಾರೆ ಸುಮಾರು. ಅದು ಖುಷಿಯಾಗಿ ನಿಮಿತ್ತ.
ಸ್ವಾಮಿಗಳು, ಇತ್ತೀಚಿನ ದಿನಗಳಲ್ಲಿ ತಾವು ಹೇಳಿದ್ರೆ ಇವಾಗ ಮಹಿಳೆಯರು ಬಹಳಷ್ಟು ಮೇಲ್ಗೈ ಆಗ್ತಾ ಇದೆ ಪ್ರತಿಯೊಂದು. ಇದ್ರ ಬಗ್ಗೆ ತಮ್ಮ ಅನಿಸಿಕೆ?
ಹೆಣ್ಮಕ್ಳು ಒಂದು ಕಾಲದಲ್ಲಿ ಎಜುಕೇಶನ್ನೇ ತಗೊಳ್ತಿರ್ಲಿಲ್ಲ, ಅಥವಾ ನಮ್ಮ ಭಾರತೀಯ ವ್ಯವಸ್ಥೆಯಲ್ಲಿ ಆ ಎಜುಕೇಶನ್ ಕೊಡಿಸ್ಲಿಕ್ಕೆ ಪಾಲಕರೇ ತಯಾರಿರ್ತಿರ್ಲಿಲ್ಲ. ಆದರೆ ಇಂದಿನ ದಿನಮಾನಗಳಲ್ಲಿ ಹಾಗಲ್ಲ. ಇವತ್ತು ಪುರುಷನಿಗೆ ಸಮಾನವಾಗಿ ಮಹಿಳೆಯು ಕೂಡ ಎಲ್ಲ ಕ್ಷೇತ್ರದಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಈ ಎಜುಕೇಶನ್ ಫೀಲ್ಡ್ನಲ್ಲೂ ಕೂಡ ಗಂಡ್ಮಕ್ಳು ಯಾವ ರೀತಿ ಕಲಿತಾ ಇದ್ದಾರೋ ಹೆಣ್ಮಕ್ಳಿಗೂ ಕೂಡ ಅದು ಸಮಾನವಾದ ಅವಕಾಶ ಬಂದಿದೆ. ಇಬ್ಬರು ಜೊತೆ ಜೊತೆಯಾಗಿ ಹೆಣ್ಮಕ್ಳು ಗಂಡ್ಮಕ್ಳು ಕೂಡಿ ಕಲಿಯೋದಿರ್ಬೋದು, ಅಥವಾ ಹೆಣ್ಮಕ್ಳ ಸಲುವಾಗಿ women's college, women's girls school ಇಂಥದ್ದೆಲ್ಲ ಪ್ರತ್ಯೇಕವಾಗಿ ಕಲಿಯೋದಾದ್ರೂ ಇರ್ಬೋದು. ಆದರೆ ಹೆಣ್ಮಕ್ಳು ಇವರನ್ನ ಪಾಲಕರು ಕಲಿಸ್ಬೇಕು ಅಂತಾರೆ, ಹೆಣ್ಮಕ್ಳು ಕೂಡ ತುಂಬ ಚೆನ್ನಾಗಿ ಕಲಿಬೇಕು ಅಂತಕೊಂಡು ಹೇಳಿ ಪ್ರಯತ್ನ ಮಾಡ್ತಾರೆ, ಅಪೇಕ್ಷೆ ಇದ್ದವರು ಇದ್ದಾರೆ. ಇವತ್ತು ಎಷ್ಟರ ಮಟ್ಟಿಗೆ ಅಂತಂದ್ರೆ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಕಲಿತಾ ಇದ್ದಾರೆ ಅಂತಂದ್ರೆ ಪ್ರತಿ ವರ್ಷದ ನಮ್ಮ ಕರ್ನಾಟಕದ ಒಂದು ಫಲಿತಾಂಶ ಏನಿದೆ ಆ ಫಲಿತಾಂಶವನ್ನು ನೋಡಿದ್ರೆ ಪ್ರತಿ ವರ್ಷ ಹೆಣ್ಮಕ್ಳು ಮೇಲುಗೈ ಸಾಧಿಸ್ತಾ ಇದ್ದಾರೆ. ಮೆರಿಟ್ ವಿಚಾರದಲ್ಲಿ ಹೆಣ್ಮಕ್ಳು ಬಹಳ ಮುಂದಿದ್ದಾರೆ ಮತ್ತು ಅವರ ಸಂಖ್ಯೆನೂ ಕೂಡ ಮೆರಿಟ್ನಲ್ಲಿ ಅವ್ರದ್ದು ಹೆಚ್ಚೇ ಇದೆ. ಫಲಿತಾಂಶದಲ್ಲಿ ಶೇಕಡ ಅವರು ಹೆಚ್ಚೇ ಇದ್ದಾರೆ. ಅಂದ್ರೆ ಗಂಡ್ಮಕ್ಳಿಗಿಂತಲೂ ತುಂಬಾ ಚೆನ್ನಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಬಹು ಒಳ್ಳೆಯ ಸಾಧನೆಯನ್ನ ಹೆಣ್ಮಕ್ಳು ಮಾಡ್ತಾ ಇದ್ದಾರೆ. ಗಂಡ್ಮಕ್ಳದ್ದು ಏನು ಫಲಿತಾಂಶವನ್ನ ನಾವು ಗಮನಿಸ್ತಾನೆ ಇದ್ದೀವಿ. ಆದ್ರೆ ಅವ್ರಿಗಿಂತ ಹೆಚ್ಚು ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಸಾಧನೆ ಮಾಡಿದ್ದನ್ನ ನಾವು ನೋಡ್ತೀವಿ, ಅದು ಅಂಕಿ ಸಂಖ್ಯೆನೇ ತಿಳಿಸ್ತಿದೆ. ಆದ್ರಿಂದ ಇವತ್ತೆಷ್ಟರ ಮಟ್ಟಿಗೆ ಅಂತಂದ್ರೆ ಆ ಹೆಣ್ಮಕ್ಳು ಪಿ ಯು ಸಿ ಆದ ನಂತರ ಆದಷ್ಟೇನಿದೆ P C M B physics chemistry ಬಯಾಲಜಿನಲ್ಲಿ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಅವರು ಕೂಡ ಡಾಕ್ಟರ್ ಆಗಬೇಕು ಅಥವಾ ಎಂಜಿನಿಯರ್ ಆಗಬೇಕು ಅನ್ನೋ ಅಪೇಕ್ಷೆ ಇಟ್ಕೊಂಡು ಅವರು ಅಧ್ಯಯನ ಮಾಡ್ತಾ ಇರ್ತಾರೆ. ಪಾಲಕರದು ಅಲ್ಲಿ ಅಡ್ವೈಸ್ ಇರ್ಬೋದು, ಇರ್ಲಿಕ್ಕಿಲ್ಲ, ಆದ್ರೆ ಅವರೇ ಚೆನ್ನಾಗಿ ಅದನ್ನು ಸಾಧನೆ ಮಾಡಿ ತೋರಿಸ್ತಾರೆ.
ಪಾಲಕರು ತುಂಬ ಚೆನ್ನಾಗಿ ಪ್ರೋತ್ಸಾಹಿಸ್ತಾ ಇರ್ತಾರೆ. ಹಾಗಾಗಿ ಇವತ್ತು ನಮ್ಮ ದೇಶದಲ್ಲಿ ಅಷ್ಟೇ ಕಲೀಲಿಕ್ಕೆ ಅವ್ರು ಇಷ್ಟಪಡೋದಿಲ್ಲ ಅಂತ ಅಲ್ಲ, ಇಷ್ಟಪಡ್ತಾರೆ. ಆದರೆ ಹೊರದೇಶಕ್ಕೂ ಕೂಡ ನಾವು ಹೋಗಿ ಕಲಿಯಬೇಕು ಎಂಬ ಮಹತ್ವಾಕಾಂಕ್ಷೆ ಇಟ್ಕೊಂಡು ಅವರು ಮೆರಿಟನ್ನು ನಿರೀಕ್ಷೆ ಮಾಡ್ತಾ ಇರ್ತಾರೆ. ಹೀಗಾಗಿ ಯಾವುದೇ ಸಬ್ಜೆಕ್ಟ್ನಲ್ಲಿ ಹೆಣ್ಮಕ್ಳು ತುಂಬ ಚೆನ್ನಾಗಿ ಸಾಧನೆ ಮಾಡ್ತಾ ಇದ್ದಾರೆ. ಆಕ್ಸ್ಫರ್ಡ್ ಕಾಲೇಜ್ನಲ್ಲಿ ಈಗ ಅವರು ಮೆಡಿಕಲಿಗೆ ಹೋಗ್ಬೇಕು ಅನ್ನುವಂಥ ಅಪೇಕ್ಷೆ ಇಟ್ಕೊಂಡಿದ್ದಾರೆ. ನೀಟಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ಅವ್ರಿಗೆ ಮೆಡಿಕಲ್ ಸೀಟು ಕೂಡ ಸಿಗ್ತಿದೆ, ಡಾಕ್ಟ್ರು ಕೂಡ ಆಗ್ತಾರೆ, ಎರಡು ಮಾತಿಲ್ಲ. ಹಾಗೇನೆ ನಮ್ಮ ಋತಿಕಾ ಅವರು, ಅವ್ರದ್ದು ಇವ್ರಕ್ಕಿಂತ ವಿಭಿನ್ನವಾದಂಥದ್ದು. ಅವರು ಆರ್ಟ್ಸ್ಗೆ ಹೋಗ್ತಾ ಇಲ್ಲ, ಕಾಮರ್ಸ್ಗೆ ಹೋಗ್ತಾ ಇಲ್ಲ, ಡಾಕ್ಟರ್ ಆಗಬೇಕು ಅಂತ ಇಲ್ಲ, ಎಂಜಿನಿಯರ್ ಆಗ್ಬೇಕು, ಸೈಕಾಲಜಿ ಅವ್ರ ಸಬ್ಜೆಕ್ಟು. ಇದು ಬಹಳ ವಿಭಿನ್ನವಾದಂಥ ಒಂದು. ನೋಡಿ ಎಷ್ಟು ಚೆನ್ನಾಗಿ ಹೆಣ್ಮಕ್ಳು ಯೋಚನೆ ಮಾಡ್ತಾರೆ. ಎಲ್ ಎಲ್ ಬಿ ಓದ್ತಾರೆ, ವಕೀಲರಾಗ್ತಾರೆ, ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ. ಆದ್ರೆ ಅದಕ್ಕಿಂತ ವಿಭಿನ್ನವಾಗಿ ಸೈಕಾಲಜಿ ಕಲಿಬೇಕು ಅಂತ ಬಹಳ ಸಂತೋಷ ಆಗ್ತದೆ. ನಮ್ಮ ದೇಶದ ಒಂದು ಮನೋಶಾಸ್ತ್ರ ಏನಿದೆ ಅದನ್ನ ಅಭ್ಯಾಸ ಮಾಡೋದ್ರ ಜೊತೆ ಬಹುಶಃ ಕಂಪ್ಯಾರಿಟಿವ್ ಅಲ್ಲಿ ಆ ದೇಶದಲ್ಲಿ ಆ ಸೈಕಾಲಜಿ ಸ್ಟಡಿ ಮಾಡಿದರೆ ಹೇಗಿರ್ತದೆ, ಅದು ಬಹುಶಃ ನಮ್ಮ ದೇಶಕ್ಕೆ ಬಂದ ನಂತರ ಅದು ತುಂಬ ಬಹಳ ಒಳ್ಳೆ ಸೇವೆ ಕೊಡಲಿಕ್ಕೆ ಸಾಧ್ಯ ಇದೆ. ಇವತ್ತು ಒಬ್ಬ ಮನೋ ವೈದ್ಯ ಏನಿದ್ದಾನೆ ಅವನಿವತ್ತು ಕೆಲಸ ಮಾಡಬೇಕಾದ್ರೆ ಸೈಕಾಲಜಿ ಸ್ಟಡಿ ಮಾಡಬೇಕಾಗ್ತದೆ. ಎಷ್ಟೋ ಜನ ಮನೋರೋಗಿಗಳಿರ್ತಾರೆ, ಸೈಕಿಕ್ ಇರ್ತಾರೆ, ಅಂಥವ್ರನ್ನೆಲ್ಲ ಸರಿದಾರಿ ತರಬೇಕಾದ್ರೆ ಇಂಥವ್ರು ಪ್ರಯತ್ನ ಇರ್ತದೆ. ಕ್ರೈಮು ಮಾಡ್ತಾರೆ ನಮ್ಮ ದೇಶದೊಳಗೆ ಎಷ್ಟೋ ಜನ, ಅದಕ್ಕೇನು ಕಾರಣ ಅಂತ ವೈಜ್ಞಾನಿಕವಾಗಿ ಸ್ಟಡಿ ಮಾಡುವಂಥ ಒಂದು ವ್ಯವಸ್ಥೆ ಸೈಕಾಲಜಿನಲ್ಲಿ ಇರ್ತದೆ. ಹಾಗಾಗಿ ಅವರು ಅದನ್ನು ಮಾಡೋದು ಸಮಾಜಕ್ಕೆ ಬಹಳ ದೊಡ್ಡ ಉಪಕಾರ ಮಾಡ್ದಂಗೆ ಆಗ್ತದೆ. ಆದ್ದರಿಂದ ಮನೋರೋಗಿಗಳಿಗಿರ್ಬೋದು, ಅಪರಾಧಿಗಳಿಗಿರ್ಬೋದು, ಅವ್ರನ್ನೆಲ್ಲ ಸರಿದಾರಿಗೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಇದೊಂದು ಬಹುದೊಡ್ಡ ಸಮಾಜ ಸೇವೆ ಆಗ್ತದೆ. ಹಾಗಾಗಿ ಇವರಿಬ್ಬರದು ಕೂಡ ವಿಭಿನ್ನವಾದ ದಾರಿ ಆದರೂ ಕೂಡ ಇವರಿಬ್ಬರದು ಸಮಾಜ ಸೇವೆಗೆ ತುಂಬ ರಿಲೇಟೆಡ್ ಆಗಿರ್ತಕ್ಕಂಥ ಕೋರ್ಸ್ಗಳಿವೆಲ್ಲ. ಹಾಗಾಗಿ ಇವರು ತುಂಬ ಚೆನ್ನಾಗಿ ಹೈಯರ್ ಎಜುಕೇಷನ್ನು ಅವ್ರ ಫೀಲ್ಡ್ನಲ್ಲಿ ಮಾಡಿ ಬರಲಿ, ಆ ಮೂಲಕ ಅವ್ರ ಸೇವೆ ನಮ್ಮ ನಾಡಿನ ಜನತೆಗೆ ಸಿಗುವಂತಾಗಲಿ. ಪಾಲಕರು ತುಂಬ ಚೆನ್ನಾಗಿ ಅವರನ್ನು ಪ್ರೋತ್ಸಾಹಿಸಿದ್ದಾರೆ, ಅವರ ತಂದೆ ತಾಯಿಗಳು. ಆದ್ದರಿಂದ ನಮಗೆ ತುಂಬ ಸಂತೋಷವಾಗುತ್ತೆ. ಈರ್ವರು ಹೆಣ್ಮಕ್ಕಳಿಗೆ ಮಕ್ಕಳಿಗೆ ನಾವು ಶುಭ ಹಾರೈಸ್ತೀವಿ. ಅವರು ತಮ್ಮ ಫೀಲ್ಡ್ನಲ್ಲಿ ಸಕ್ಸಸ್ ಆಗಲಿ, ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಕೊಡಲಿ ಅಂತ ಹಾರೈಸ್ತೀವಿ.
ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಗಟ್ಟಿ. ಈಗ ನಾವು ಹುಬ್ಬಳ್ಳಿ ನಗರದಲ್ಲಿ ಉಪಸ್ಥಿತರಿದ್ದೇವೆ. ಇಲ್ಲಿ ಹುಬ್ಬಳ್ಳಿ ನಗರದ ಮೂರ್ ಸಾವಿರ ಮಠದಲ್ಲಿ ಉಪಸ್ಥಿತರ ಕಾರಣ ಇಲ್ಲಿ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಒಳ್ಳೆಯ ಒಂದು ಸಾಧನೆಗೊಳಿಸಿ ಇವತ್ತು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಮುಂದೆ ಹೋಗ್ತಾ ಇದ್ದಾರೆ. ಒಬ್ರು ಇಲ್ಲಿ ನಮ್ಮ ಜೊತೆ ಇದಂತ ವಿದ್ಯಾರ್ಥಿ ಆಸ್ಟ್ರೇಲಿಯಾಗೆ ಹೋಗ್ತಾ ಇದ್ದಾರೆ, ಇನ್ನೊಬ್ರು ಇಲ್ಲೇ ನಮ್ಮ ಇಂಡಿಯಾದಲ್ಲಿ ಒಂದು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಎಷ್ಟು ಅಂಕವನ್ನು ಪಡೆದಿದ್ದಾರೆ, ಅವ್ರು ಯಾವ ತರ ಅಭ್ಯಾಸ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರ ಜೊತೆ ಕೇಳ್ಕೊಳ್ಳ. ಆ, ತಮ್ಮ ಹೆಸರು?
Anusha Kyakatti.
Anushka. ಈ ಪಿ ಯು ಸಿ ಮಾಡಿದ್ದಲ್ಲಿಂದ?
Mangaluru Expert College.
ಎಷ್ಟು ಅಂಕ ಪಡೆದಿದ್ರಿ?
ಬೋರ್ಡ್ಸಲ್ಲಿ ninety three percent.
Ninety three. ಈಗ ನೀಟ್ ಆಗಿದೆ?
ಹಾಂ.
ನೀಟ್ ಏನಾಗಿದೆ ನಿಮ್ದು ರಿಸಲ್ಟ್?
Three ninety three.
Okay. ಈಗ ಮುಂದಿನ ಅಭ್ಯಾಸಕ್ಕೆ ಏನ್ ಮಾಡ್ತಾ ಇದ್ರಿ, ಎಲ್ಲಿ ಹೋಗ್ತಾ ಇದ್ರಿ?
ಈಗ M B B S apply ಮಾಡ್ತೇನೆ ಕಾಲೇಜ್.
ಹಾ, ಈಗ ಭವಿಷ್ಯದಲ್ಲಿ ಏನ್ ಮಾಡ್ಬೇಕಂತ ಪ್ಲಾನ್?
ಡಾಕ್ಟರ್.
ಡಾಕ್ಟರ್ ಆಗಿ. ಸೊ ಯಾವ ಡಾಕ್ಟರ್ ಆಗ್ಬೇಕು ನೀವು?
ಗೈನಕೊಲಜಿಸ್ಟ್.
ಗೈನಕಾಲಜಿಸ್ಟ್. ಏನು ಮತ್ತೆ ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ಇನ್ನು ಕಲಿಯುವಂತ ಪಿ ಯು ಸಿಯಲ್ಲಿ ಬರುವಂತ ವಿದ್ಯಾರ್ಥಿ ಅವ್ರಿಗೆ ಏನಾದ್ರು ಮೆಸೇಜ್ ಕೊಡ್ಬೇಕು ಮಾಡ್ತೀರಾ?
ಏನಿಲ್ಲ, ಜಸ್ಟ್ ಹಾರ್ಡ್ ವರ್ಕ್ ಮಾಡಬೇಕು.
ಡೈಲಿ ಎಷ್ಟು ತಾಸು ನೀವು ಅಭ್ಯಾಸ ಮಾಡ್ತಿದ್ರಿ?
Six to seven.
Six to seven hour.
Ritika Malgatti.
Ritika Malgatti. ಯಾವ ಕಾಲೇಜಿಂದ ಪಿ ಯು ಸಿ ಮಾಡಿದ್ದು?
ಪಿ ಯು ಸಿ ನಾ ವಿಲ್ಸನ್ ಕಾಲೇಜ್, ಮುಂಬೈ.
ಮುಂಬೈದಿಂದ. ಅಚ್ಚಾ, ಈಗ ಈಗ ಮುಂದೆ ಎಲ್ಲ ಪ್ರಯಾಣ ಆಗ್ತದೆ ನಿಮ್ದು?
ಈಗ ನಾನು ಸೈಕಾಲಜಿ ಕಲಿಯಾಕತ್ತೇನಿ. ಈಗ ನಾ ಮಾಸ್ಟರ್ಸ್ ಆಸ್ಟ್ರೇಲಿಯಾ ಒಳಗೆ ಮಾಡ್ತೇನೆ.
ಹಾ, ಅಷ್ಟೆಲ್ಲ ಮಾಡ್ತಾ ಇದ್ರೆ ಏನು ಮುಂದೆ ಭವಿಷ್ಯದ ಫ್ಯೂಚರ್ ಪ್ಲಾನಿಂಗ್ ಏನಿದೆ?
ಸೈಕಾಲಜಿಸ್ಟ್ ಆಗ್ಬೇಕಂತಿದೆ, ಯಾಕಂದ್ರ ನಮ್ಮ ಕಂಟ್ರಿ ಒಳಗೆ ಭಾಳ ಹೆಲ್ ಮೆಂಟಲ್ ಹೆಲ್ತ್ ಅವೇರ್ನೆಸ್ ಇಲ್ಲ ಮತ್ತು ಅದಕ್ಕಲ್ಲೇ ಸೈಕಾಲಜಿಸ್ಟ್ ಭಾಳ ಬೇಕು.
ಹ್ಮ್
ಈಗ ನಾನು ಮಾಡಿದ್ರ ಎಲ್ಲರೂ ನಂಗೆ ನೋಡಿ ಮೋಟಿವೇಟ್ ಆಗ್ಬೋದು.
ಓಕೆ. ಅಭ್ಯಾಸ ಯಾವ ತರ ಮಾಡ್ತಿದ್ರಿ, ಎಷ್ಟು ತಾಸು ಮಾಡ್ತಿದ್ರಿ ಡೈಲಿ?
ನಾನು ಬರೀ ಅಭ್ಯಾಸ ಮಾಡ್ಬೇಕು ಹಂಗೇನಿಲ್ಲ, ನನ್ ಭಾಳ ಬ್ಯಾಲೆನ್ಸ್ಡ್ ಅಪ್ರೋಚ್ ಇದೆ. ಕಲ್ಚರಲ್ ಆಕ್ಟಿವಿಟೀಸ್ನು ಮಾಡ್ಬೇಕು ಹಂಗೈತಿ ನಂಗೆ, ಯಾಕಂದ್ರೆ ಅಲ್ಲಿನೂ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗ್ತೈತಿ. ಅದು ನಂದು ಅಪ್ರೋಚ್ ಇದೆ. ಅದಕ್ಕಲ್ಲೇ ನಾನು ಬ್ಯಾಲೆನ್ಸ್ಡ್ ಆಗಿ ಮೂರು ತಾಸು ಓದುದ, ಆಮೇಲೆ ಎಲ್ಲ ಬೇರೆ ಥಿಂಗ್ಸ್ನು ಮಾಡ್ಬೇಕಂತ.
ಇಲ್ಲ, ಬಾ ಬಹಳಷ್ಟು ವೇ ಇದಾವು, ಅದನ್ನ ಬಿಟ್ಟೆಲ್ಲ ಇದನ್ನ ಯಾಕೆ ಸೆಲೆಕ್ಟ್ ಮಾಡಿದ್ರಿ?
ನಂದು ಹುಬ್ಳಿ ಒಳಗಿದ್ದೆ ಅವಾಗ್ಲಿಂತ್ರ ಇಂಟ್ರೆಸ್ಟ್ ಇತ್ತು ಹ್ಯೂಮನ್ ಬಿಹೇವಿಯರ್ ಒಳಗೆ. ಆದ್ರೆ ಇದು ಸಬ್ಜೆಕ್ಟ್ ಐತಂತ ನಂಗೆ ಗುರ್ತಿದ್ದಿಲ್ಲ. ಆಮೇಲೆ ನಾ ಪುಣೆ ಶಿಫ್ಟ್ ಆದ ಕೂಡಲೇ ಅಲ್ಲೇ ಎಕ್ಸ್ಪೋಜರ್ ಸಿಕ್ತ, ಆಮೇಲೆ ಗುರ್ತಾತ್ ಇದು ನಾ ಓದ್ಬೋದಂತ. ಅದಕ್ಕಲ್ಲೇ ನಾನು ಇದು ಚೂಸ್ ಮಾಡೇನಿ.
ಅಲ್ಲ, ಓನ್ ಚೂಸ್ ಮಾಡಿದ್ರು, ಮನೇಲಿ ಯಾರಾದ್ರೂ ಸಜೆಸ್ಟ್ ಮಾಡಿದ್ರು ಇದು ಮಾಡತ್ತೆ?
ಇಲ್ಲ ಇಲ್ಲ, ಮನೆ ಒಳಗೆ ಫ್ರೀಡಮ್ ಐತಿ, ಏನ್ ಬೇಕದ್ ಚೂಸ್ ಮಾಡೋದು.
ಈಗ ಹೇಗೆ ಅನಿಸ್ತದೆ ಈಗ ಹಾಸ್ಟೆಲ್ ಹೋಗ್ಬೇಕಂದ್ರ?
ಭಾಳ ಗ್ರೇಟ್ಫುಲ್ ಗ್ರೇಟ್ಫುಲ್ ಅನ್ನಿಸ್ತೈತಿ. ಯಾ, ಎಲ್ ಇದು ಅಪರ್ಚುನಿಟಿ ಸಿಕ್ಕೈತಿ ಮತ್ತೆ ಎಲ್ಲಾರು ಸಪೋರ್ಟ್ನು ಮಾಡಕತ್ತಾರ ಅದಕ್ಕೆ.
ಬೇರೆ ವಿದ್ಯಾರ್ಥಿಗಳಿಗೆ ಏನಾದ್ರು ಮೆಸೇಜ್ ಕೊಡ್ತೀರಾ?
ಬ್ಯಾಲೆನ್ಸ್ಡ್ ಅಪ್ರೋಚ್ ಕೊಡ್ತೀನಿ, ಯಾಕಂದ್ರೆ ನಾನು ಅದು ಅದು ಅಪ್ರೋಚ್ಲಿಂತ್ರ ಹೋಗ್ತೇನೆ. ಪರ್ಸನಾಲಿಟಿ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗ್ಬೇಕು, ಅದು ಭಾಳ ಇಂಪಾರ್ಟೆಂಟ್ ಇದೆ. ಅದಕ್ಕಲ್ಲೇ ಹಾ ಓದ್ಬೇಕು ಮತ್ತು ಎಲ್ಲ ಬೇರೆ ಆಕ್ಟಿವಿಟೀಸು ಇಂಪಾರ್ಟೆಂಟ್ ಇದೆ.
Okay, thank you.
ನೀವು ಮಾತಾಡಿ. ಕೃತಿಕಾ ತಾವೇನಾಗ್ಬೇಕು?
ಕೃತಿಕಾ ಅಣ್ಣ ಆಗ್ಬೇಕು.
ಅಣ್ಣ ಆಗ್ಬೇಕು. ಹೇಗೆ ಏನ್ ಫೀಲ್ ಮಾಡ್ತಾ ಇದ್ರಿ ಇವತ್ತು ನೀವು?
ಬಾಳ ಪ್ರೌಢ ಅನಿಸ್ತೈತಿ, ಒಬ್ವಿಯಸ್ಲಿ ಹೆಮ್ಮೆ ಅನಿಸ್ತೈತಿ. ಯಾಕಂದ್ರ ನಮ್ಮ ಮನಿ ಒಳಗ ಮಾಸ್ಟರ್ ಡಿಗ್ರಿ ಅಂತ ಒಂದ ಯೂನಿಕ್ ಡಿಗ್ರಿ ಚೂಸ್ ಮಾಡ್ಯಾಳಕಿ. ಸೈಕಾಲಜಿ ಬಾಳ ಉತ್ತಮವಾದ ಏನಂತ ಫೀಲ್ಡ್ ಆಫ್ ಸ್ಟಡಿ ಐತಿ. ಆಮೇಲೆ ಸ್ಕೋಪ್ ಬಾಳ ಐತಿ. ಹಿಂಗ ಫಸ್ಟ್ ನಮ್ದು ಜನರೇಷನ್ ಒಳಗ ಹೊಂಟಾಳಕಿ ಹೊರದೇಶಕ್ಕ ಓದ್ಲಿಕ್ಕ. ಸೊ ಬಾಳ ಹೆಮ್ಮೆ ಅನಸ್ತೈತಿ.
Okay. ಅಲ್ಲ, ಇದು ಧಾರವಾಡದಲ್ಲಿ ಮೆಂಟಲ್ ಹಾಸ್ಪಿಟಲ್ ಇದೆ ಅಂತ ಹೇಳಿ ನೋಡ್ಕೊಂಡ್ಬಿಟ್ಟು ಏನಾದ್ರು ಡಿಸಿಷನ್ ತಗೊಂಡಿದ್ರು ಅಥವಾ?
ಹಾಗೇನಿಲ್ರಿ, ಈಕಿ ಸಣ್ಣತ್ಲಿಂತ್ರ ಬಾಳ ಚುರುಕಿದ್ಲ. ಆಮೇಲೆ ಔಟ್ ಆಫ್ the box ಇದ್ಲ ಸಣ್ಣದ್ಲಿಂತ್ರ. ಸೊ ಅವ್ರ ಪರ್ಸನಾಲಿಟಿ ಸೂಟ್ ಆಗುವಂತದ ಒಂದ್ ಆಯ್ಕೆ ಮಾಡ್ಯಾಳ ಕೋರ್ಸ್ ಈಕಿ. ಸೊ ಅದ್ರ ತಕ್ಕಂಗ ಯಶಸ್ಸಿನೂ ಆಗತಾಳ, ಸೀಟು ಎಲ್ಲಾ ಸಿಕ್ಕೈತಿ. ಅದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ತಮ್ಮ ಹೆಸರು?
ಸುಜಿತ್.
Thank you.